Hi friends, welcome back to my channel. ಇನಿ ಕಾಂಡೆ ತುಪ್ಪ ಬೆಚ್ಚ ಮಂತೊಂದುಲ್ಲೆ. ಕೋಡೆ ಬೆಣ್ಣೆ ಮಂತ್ ದೀದಿತ್ತೆ ಫ್ರಿಜ್ಜಿಡ್. ಅಂಚ ಇನಿ ಕಾಂಡೆನೆ ಕೊದ್ಯರೆ ದೀ ಗೀ ಮುಗಿದುಂಡು ಇಲ್ಲಡ್. ಅಂಚ ಇತ್ತೆನೆ ಮಂತ್ ದೀಕ ಪಂದ್ ಕೊದ್ಯರೆ ದೀತೆ. ನೆಕ್ಕ್ ಚೂರು ಮಂಜಲ್ದ ಪೊಡಿ, ಒಂಚೂರು ಉಪ್ಪು, ಅಂಚನೆ ರಡ್ಡ್ ಬಚ್ಚಿರೆ, ರಡ್ಡ್ ಲವಂಗ, ಒಂಜಿ ಏಲಕ್ಕಿ ಪಾಡ್ದೆ. ಅವು ಪೂರ ಪಾಡ್ಂಡ ಬಾರಿ ಪರಿಮಳ ಬರ್ಪುಂಡು ತುಪ್ಪ. ಐಕೋಸ್ಕರ ಈತ್ ಐಟಮ್ ಪಾಡುವೆ ಏಪಲ. ಎನ್ನ ಕಾಂಡೆದ ಚಾ ರೆಡಿ ಆತುಂಡು. ಚಾಕ್ ಇನಿ ದೋಸೆ ತಿಂಡಿ. ಎನ್ನ ಮಗಲ್ ಪೊಳಲಿ ದೇವಸ್ಥಾನ ಪೋವೊಂದುಲ್ಲಲ್. ಅಲ್ನ ಫ್ರೆಂಡ್ ಬರ್ಪೆ ಪಂಡಲ್. ಅಂಚ ಮೊಲೆನ್ ಲೆತ್ತಲ್. ಅಂಚ ರಪ್ಪ ಪೋದು ಬರ್ಪೆ ಅಂದ್ ಪಿದಡಿಯಲ್. ವರ್ಷಲ ಪೋತುವೆ. ಆಯ್ಕ್ ಚೂರು ಅವೇ ಒಂಚೂರು ಹೆಲ್ತ್ ಆತು ಸರಿ ಇಜ್ಜಿ ವೀಸಿಂಗ್ದ. ಅವು ಇತ್ತೆ ಇನಿ ಸಂಡೆ ಆಂಡಲ 10 ಗಂಟೆ ಆಂಡಲ ಮೈಂದ್ ಕಮ್ಮಿ ಆತಿಜಿ. ನಿಕ್ಲೆ ತೋಜು ತುಲೆ, ಒಂಥರ ಪುಗೆ ಬರತಿಲಕ ಉಂಡು ವಾತಾವರಣ. ಅಂಚ ಆಯೆ ಪೋವೊಂದಿಜ್ಜೆ. ಶೋಕುಂಡತ್ತ ಎಂಚ ಕೊರೈತ ಗರಿ ಕೊರು. ತಶ್ವ ಅಡಿ ಮೇಲೆ ಉಂಡು. ಉಂದು ನವಿಲ್ ಗರಿ ತಿರ್ತ್ ತೋಟಡ್ ಇತ್ತುಂಡು ನೆಟೆ ನವಿಲ್ ಮಸ್ತ್ ಉಂಡು. ಅಂಚದ ಒರೊರ ಗರಿ ತಿಕ್ಕುಂಡು. ಉಂದು ಯಕ್ಷಿತನ ಪೊಪ್ಪ ವರ್ಷ ಕೊರ್ನಿ ಎಂಜಿನೆಕ್ಲ ಆಪುಂಡು ಡ್ಯಾನ್ಸ್ ಮಾತ ಪಂದ್ ಕೊರ್ನಿ ಆರ್. ಆಯ್ಕ್ ಬಾರಿ ಖುಷಿ ಉಂದೆನ್ ತೂದು. ಇನಿ ಈತ್ ಮಲ್ಲಿಗೆ ತಿಕ್ಕುಂಡು. ಇತ್ತೆ ಕೊಯ್ದಾಯಿನಾತ್ರ ನನ ಕಟ್ಟೊಡು. ಕಟ್ಟರೆ ಒಂತೆ ಪೊರ್ತು ಅರ್ಧ ಗಂಟೆ ಆಂಡಲ ಬೋಡು. ಈ ಪೆರಂಕಾಯ್ದ ಮರಟ್ ಮಸ್ತ್ ಪೆರಂಕಾಯಿ ಆಪುಂಡು. ಆಂಡ ಎಲ್ಲೆಲ್ಯ ಕಾಯಿ ಮಾತ್ರ ಚೀಪ್ ಇಪ್ಪುಂಡು. ಈ ಸರ್ತಿ ಮಾತ್ರ ಎಂಕ್ಲೆ ತಿನಿಯರೆ ತಿಕ್ಕಿನೇ ಇಜ್ಜಿ ಬಾವಲಿದ ಹತ್ರ. ಮಾತ ಕಾಯಿನ್ಲ ಬಾವಲಿ ಕೊನೊಡು. ತಿರ್ತುಡು ಇರೆತ್ತ ನಡುಟು ಇತ್ತಿನ ಒಂಜಿ ರಡ್ಡ್ ಮೂಜಿ ಕಾಯಿ ಉಂಡು ಐಟ್. ಐಟ್ ಒಂಜಿ ರಡ್ಡ್ ಪರ್ಂದ್ದುಂಡು. ಪೊಲಕ ರತ್ತ. ಅವಿಜ್ಜಿ ಒಂತ ಬೊಲಕ ರತ್ತ ಬೊಲಕಾರ್ಮೆ ಒಡು ಬೊಕೊಂಜಿ ಮಿತ್ತಿತ್ತುಂಡು. ಅವು ತೋಜಿಜ ಬಾವಲಿ ಕೊಂತು ನಾನು. ಅವು ಎಲ್ಯ ಎಲ್ಯ ಅವಲತ್ತು ಬಲ ಪೊಯ್. ಚೀಪೆಂಡತ್ತ ವರ್ಷ. ಇಂದಾ ಪೆರಂಕಾಯಿ ಎಡೆಜ ಸ್ವೀಟ್ ಉಂಡು.
ಎಕಡೆ ತುಪ್ಪ ಮಂತಿತ್ತೈತೆ, ಅವೇನು ಈ ಪಾಟ್ಗೆ ಪಾಡ್ದಿತ್ತೆ ಗೀ ಪಾಟ್ಗ್. ನಿಕ್ಲೆ ತೊಷ್ಪಾಗ ಪಂದ ತುಲೆ ಚೌಲಿ ಆನಗ ಏತ್ ಶೋಕ್ ತೋಜುಂಡು. ಮರುಳು ಮರುಳಾದ ತುಪ್ಪ ಅಂದ್ ಅಡ್ವರ್ಟೈಸರ್ ಪನ್ಪೆರ್. ಅಂಚನೆ ಅಡ್ವರ್ಟೈಸರ್ ಪನ್ಪುನ ಪೊಕ್ಕಡೆ ಅಣ್ಣ ತುಲೆ ನ್ಯಾಚುರಲ್ ಆದ್ ಏತ್ ಶೋಕ್ ಆತುಂಡು ತುಪ್ಪ. ಬಾರಿ ಪರಿಮಳ ಉಂಡು, ಸೇಮ್ ಮೈಸೂರು ಪಾಕದ ಪರಿಮಳ ಬರೊಂದುಂಡು ಇಡೀ ಇಲ್ಲ್. ಉಂದೆತ ಪರಿಮಳಗೆ ದಾದನ ಸ್ವೀಟ್ ತಿನ್ಕಂದ್ ಆಪುಂಡು. ಉಂದು ಗೀಕಂದೆ ಬರ್ಪಿನಂಚಿನ ಪಾಟ್, ಸ್ಟೀಲ್ ಪಾಟ್. ಉಂದು ಇಂಚ ಸ್ಪೂನ್ಲ ಬರ್ಪುಂಡು ನೆಟ್ಟೆ ಫಿಕ್ಸ್. ಉಂದು ರಡ್ಡ್ ಪಾಟ್ ಯಾನ್ ನೆಡ್ದ್ ಕನಪದಿನಿ, ಮೀಶೋರ್ದು ಕನಪದಿನಿ ರಡ್ಡ್ ಪಾಟ್ನ್. ಕಾಂಬೋ ಆಫರ್ ಬರ್ಪಿನ ಉಂದು. ಇತ್ತೆ 200 ಸಮಥಿಂಗ್ ತಿಕ್ಕುದುಂಡು ಎಂಕ್. ಶೋಕುಂಡು, ಕ್ವಾಲಿಟಿ ಎಡ್ಡೆ ಉಂಡು, ಸ್ಟೀಲ್ ಎಡ್ಡೆ ಉಂಡು ನೆತ್ತ. ಹೆವಿಲ ಉಂಡು ಬೊಕ ಕಲರ್ಲ ಉಂದು ಸ್ಟೀಲ್ದ ಒಂಥರ ಕುರೆ ಪಟ್ಟತ್ತ ಸ್ಟೀಲ್ ಎಡ್ಡೆ ಉಂಡು ನೆತ್ತ ಕಲರ್. ಎಂಕ್ ಇಷ್ಟ ಆಂಡ್. ಯಾನ್ ಒಂಜೆಟ್ ಪಾಡ್ನಗ ಒಂಜೆನ್ ದೆಕ್ಕ್ ದೀಪೆ. ಇತ್ತೆ ಐಟ್ ಇತ್ತಿನ ಕೋಡೆ ಖಾಲಿ ಆಂಡ್. ಅವೆನ್ ವಾಶ್ ಮಂತ್ ದೀಯೆ, ಬೊಕ್ಕೊಂಜೆಕ್ ಇತ್ತೆ ಪಾಡ್ದಿಯೆ.
ಕೊತ್ತಂಬರಿ ಸೊಪ್ಪು ಇದು 5 ರೂಪಾಯಿ, 10 ರೂಪಾಯಿ.
10 ರೂಪಾಯಿ ಇಪ್ಪಾಡು. ಹಾಂ, ಪುದೀನ 5 ರೂಪಾಯಿದ.
ಬೇತೆ.
ನಮ್ಮ ಮೂಲೆಯಲ್ಲಿ ಕೊಡೊಂಜಿ.
ಎಣ್ಣೆ.
ಕಾರ್ನೆ.
ಹ್ಞೂ.
ಎಲ್ಲಿ?
ಪಾಡು ಪಾಡು, ತೆಪ್ಪೊಚ್ಚು ಬೊಕ್ಕ.
ಗುರುವಾತಿ ಎಲ್ಲಿ?
ಅಮರ್ ಚೂರ್ನಂಡ ತೊಟ್ಟೆಟ್ ಅಲ್ಪ ದೀಲ ದಾಲ ಉಜ್ಜಿ.
ತೋಡ ಬದತದ.
ಹ್ಞೂ.
ದಪ್ಪಳ.
ಹ್ಞೂ, ಬೇಬಿ ಕಾರ್ನ್ ಇಪ್ಪಾಯ್ತು.
ಏಟು ಬೆಲ್ಲ ದಿಪ್ಪ ಅವಲ ಇದು.
ಕೈ ಬೇನೆ ಒಂದೊಂದು ಮನ್ಪದೆ.
ಓಪನ್ ಅಂತಂದಲ್ಲೇ ಕಾರ್ನ್ ಇಪ್ಪ ಅವಲ ಇದು.
ಬೇಬಿ ಕಾರ್ನ್.
ಚೂರು ತಿರ್ತು ಪತ್ತಿಗೆ.
ಬೇಬಿ ಕಾರ್ನ್ ಇಪ್ಪು.
ಚೂರು ತಿರ್ತು.
ಥಿಂಗ್ಸ್ ಓಪನ್ ಅಂತಂದಲ್ಲೇ.
ಖಾಲಿ ಲೀಫ್ ಎಪ್ಪುನ.
ಅದು ಪೊಡ ಅಂದ್.
ಇಜ್ಜಿ ಉಂಡು.
ವರ್ಷ ತೂಪೆ ಕಟ್ ಮನ್ಪುಲೆ ಉಂಡ ತೂಕೊಂತ.
ಉಂಡಾ?
ಇಜ್ಜಿಯ, ಖಾಲಿ ಲೀಫೆ, ಖಾಲಿ ಲೀಫೆ ಉಂದಿಪ್ಪುನೈತ ಜುಟ್ಟು.
ಕರ್ಲೆಗಮ್ಮ.
ಖಾಲಿ ಲೀ ಇಂದು ಎಲ್ಲ ಇಂದ ಬೇಬಿ ಕಾರ್ನ್ಸ್.
ಅಲೆ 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 ಪಂಜನ.
ಇಲ್ಲಿ ಬೇಬಿ ಕಾರ್ನ್ಸ್ ಉಂಡತ.
ಆಯ್ತೊಂದು ಮಾತ್ರ ಅವು ನಡು ತೆಪ್ಪುನಂತೆ ದಪ್ಪದ ಅವು ಮಾತ್ರ.
ದಂಟು ಮಾತ್ರ.
ದಂಟು ಮಾತ್ರ.
ಅಡ ಬಾರಿ ಶೋಕ್.
ಎಂಕ್ಲಲ್ಪ ಐತಾರದಾನಿ ತರಕಾರಿದಾರ್ ಬರ್ಪೆರ್, ಅಂಚನೆ ಪರೋಟ, ಚಪಾತಿ, ಸ್ನ್ಯಾಕ್ಸ್ ನ್ ಸೇಲ್ ಮನ್ಪುನಾರ್ ಬರ್ಪೆರ್ ಆಕ್ಟಿವ್ಡ್. ಎಂಕುಲು ಏಪಲ ದೆತೊಂಜ, ಬಾರಿ ಕಮ್ಮಿ ದೆತೊನ್ಯ ಯಾನ್. ಈ ಸರ್ತಿ ದಾದ ಎನ್ನ ಜೋಕ್ಲೆಗ್ ಪರೋಟ ಬೋಡು ಪಂಡೆರ್, ಐಕೋಸ್ಕರ ಪರೋಟ ದೆತೊನೊಂದುಲ್ಲೆ. ಗೋಧಿದ ಪರೋಟ ಉಂಡು ಪಂಡೆರ್, ಬೊಕ್ಕ ಪ್ಲಾಸ್ಟಿಕ್ ಆರ್ ನಾಡ್ನಗ ತಿಕ್ಕಿಜಿ, ಖಾಲಿ ಆತುಂಡು ಪಂಡೆರ್. ಅಂಚಾದ್ ಇಂಚನೆ ನಾರ್ಮಲ್ ಪರೋಟನೆ ದೆತೊಂಡೆ. ಬೊಕ್ಕ ಅರೆಡ ಚಾಕ್ಲೇಟ್ಸ್ ಮಾತ ಇಪ್ಪುಂಡು, ಯಾನ್ ದಾಲ ದೆತೊಂಜಿ. ಪಾನಿಪುರಿ ಇಪ್ಪುಂಡು, ಪಾನಿಪುರಿಲ ಯಾನ್ ದೆತೊನ್ರೆ ಪೋಯಿಜಿ. ಇನಿ ಕೋರಿದ ಕಜಿಪುಲ ಉಂಡು. ಕೋರಿದ ಕಜಿಪುಡು ಪರೋಟ ಶೋಕ ಆಪುಂಡು ತಿನರೆ, ಐಕೋಸ್ಕರ ದೆತೊಂಡೆ. ಅರ್ನ ಇಪ್ಪಡ್ ಪಂದ್, ಜೋಕ್ಲೆ ಬಯ್ಯಾನ ಬಡ ಆಪುಂಡು, ತಿನ್ಪೆರ್ ಬೆಚ್ಚ ಮಂತ್ ಪಂದ್ ದೆತೊಂಡೆ. ವರ್ಷನಕುಲು ಹೇರ್ ಕಟ್ ಪೋದು ಬತ್ತೆರ್. ಆತ್ ಪೊರ್ತನಗ ಯಾನ್ ಮುರಣಿ ರಿಕ್ಷಾದಾರ್ ಉಪ್ಪಡ್ದ ಸೇಲ್ ಮನ್ಪುನ ಪಂಡೆತೆ. ಆರ್ ನೆಲ್ಲಿಕಾಯ್ದ ಉಪ್ಪಡ್ ಪತೊಂಬತ್ತಿತ್ತೆರ್ ತಿರ್ತ್ ಯಕ್ಷಿತಾಗ್. ಯಕ್ಷಿತ ಎಂಕ್ ಕಾಲ್ ಮಂತ್ ಪಂಡಲ್, ದೀಪ್ತಿ ಅಕ್ಕ ನೆಲ್ಲಿಕಾಯ್ದ ಉಪ್ಪಡ್ ಎಡ್ಡೆ ಉಂಡು, ಯಾನ್ ತಿಂದು ತೂಯೆ ಅಂದ್. ಅಂಚನೆ ಎಂಕ್ಲ ಒಂಜಿ ಬಾಟ್ಲ್ ಉಪ್ಪಡ್ ಪಂಡೆ, ಅಂಚ ಎಂಕ್ಲ ಆರ್ ಒಂಜಿ ಬಾಟ್ಲ್ ಕೊರ್ದು ಪೋಯೆರ್ ರಿಕ್ಷಾದಾರ್. ಉಪ್ಪಡಂತೂ ಬಾರಿ ಶೋಕಿತ್ತುಂಡು. ಕುಕ್ಕುದ ಉಪ್ಪಡ್ ನೆಲ್ಲಿಕಾಯ್ದ ಉಪ್ಪಡ್ ಎಂಕ್ ಮಸ್ತ್ ಇಷ್ಟ ಆಂಡ್. ಉಂದು ನೆಲ್ಲಿಕಾಯ್ದ ಡ್ರೈ ಉಪ್ಪಡ್ ಬಾರಿ ಟೇಸ್ಟ್ ಇತ್ತುಂಡು. ವರ್ಷನ ಈ ಸರ್ತಿ ಬಾಕ್ಸ್ ಕಟ್ಟಿಗೆ.
ದಾದ ಕಂದ? ಒಂದು ಕಾಸು, ಅವು ಕಾಸು ಚಿಲ್ಲರೆ. ಅರಿ ಉಂಡು, ಅರಿ.
ಏತ್ ಕೊರ್ನಿ? ಏತ್?
ರೇಷ್ಮೆ.
ವರ್ಷ ಚರ್ಮುರಿ ಮನ್ಪೆಗೆ ತೋಪುಗು ಚೂರು ಉಪ್ಪು ಪಾಡ್ದು ಕೊರ್ತೆ. ಇತ್ತೆ ಪೂರ ಐಟಮ್ಸ್ ಲ ಕಟ್ ಮಂತ್ ದೀತೆ. ಪಾಡ್, ಪೂರ ಪಾಡೆಗ್.
ಪೂರನ?
ಅವು ಲಾಸ್ಟ್ ಪಾಡ್. ಲೆಮನ್ ಪೂರ ಲಾಸ್ಟ್ ಪಾಡ್. ನೀವು ವರ್ಷನ ಚರ್ಮುರಿ ಎಂಚ ಆಪುಂಡು ತೂಕ. ಕೊತ್ತಂಬರಿ ಸೊಪ್ಪುಲ ಲಾಸ್ಟ್ ಪಾಡವ.
ಸಕ್ಕರೆ ಲಾಸ್ಟ್ ಕತೆ.
ಅಂಡ ಅವು ಟೊಮೆಟೊ ಜ್ಯೂಸ್ ಐಕೆ ಪಾಡ್. ಚಿಲ್ಲಿ ಪೌಡರ್ ಅಂತೆ ಪಾಡ್, ಪಾಡು ಚೂರು. ಶುಗರ್, ಶುಗರ್, ಸಕ್ಕರೆ ಪಾಡೋಡು ಚರ್ಮುರಿಕ್ ಲಾಯ್ಕ್ ಆಪುಂಡು, ಖಾರ ಖಾರ ಚೀಪೆ ಚೀಪೆ. ಇತ್ತೆ ಆಯಿಲ್.
ಆಯಿಲ್ ಒಂದು ಕ್ಯಾಪ್ ಪಾಡುವ.
ಹಾಫ್ ಯಾವ ಹಾಂ ಯಾವ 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 ನೆಲಕಡಲೆ ಇಜ್ಜಿ, ಇಜ್ಜಿ ನೆಲಕಡಲೆ ಎಲ್ಲ ಪಾಡೋಡು. ಲೆಮನ್ ಜ್ಯೂಸ್ ಯಾವ ಐನ್ ಮಿಕ್ಸ್ ಮನ್ಪು ಫಸ್ಟ್. ಮಿಕ್ಸ್ ಆಂಡ ಲೈಕ್ಡ್.
ಚೂರು.
ಹಾಂ, ಇತ್ತವು ಪಾಡ್. ಕ್ಯಾರೆಟ್ ಇತ್ತು ನೀ ಫ್ರಿಜ್ಜಿಡ್ ಬೊಡ್ಚಿ ಮಲ್ಲೆಜ್ಜಿ ಪಾಡ್. ಹಾಫ್ ಪಾಡ್, ಪೂರ ಪಾಡೊಚ್ಚಿ.
ಪಾಡ್ ಪೂರ ಪಾಡಿಯ ಮಗ ದೀವೊಚ್ಚಿ ದಾಯೆಗ್ ನಾನು ಕುಡೊರ ದೀಪ ಪಾಡ್ದು ಕೊತ್ತಂಬರಿ ಸೊಪ್ಪುಲ ಪಾಡ್ದು ಸೋಕು ಒಂಜಿ ಮಿಕ್ಸ್ ಮನ್ಪು. ಪಾಡ್ದು ಮಿಕ್ಸ್ ಮನ್ಪು. ಅಂಡ ರೆಡಿ ಅಂಡ. ಸ್ವಲ್ಪ ಒಂದು ಸ್ಪೂನ್ ಇತ್ತನತ್ತ ಚೂರು ಟೇಸ್ಟ್ ತೂವೊನ್. ಉಪ್ಪು ಖಾರ ಯಾವ?
ಸರಿ, ಸೂಪರ್ ಅದು.
ಈ ಮಂತಿನ ತಂಚ.
ಅವು ಯಾವ ಮಂದಿನ ಅಂಚನೆ ಈ ಮಂದಿನ ಶೋಕ ಹಾಕುದು.
ಫೈನಲಿ ಚರ್ಮುರಿ ರೆಡಿ ಆಡದ. ಟೇಸ್ಟಿ ಆಯಿನಂಚಿನ ಚರ್ಮುರಿ, ವರ್ಷು ಮಂತಿನ ಚರ್ಮುರಿ ರೆಡಿ. ಕರೆಕ್ಟ್ ಉಂಡಾ?
ಉಪ್ಪು ಖಾರ ಸರಿ ಆಗ್ತದೆ.
ಓಕೆ.